Welcome back to my YouTube channel. ಭಾಳ ದಿನ ಆಯಿತು ವಿಡಿಯೋ ಹಾಕಿಲ್ಲ, ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ನಾನು ಬೆಂಗಳೂರಿಗೆ ಹೋಗಿ ಬಂದಿದ್ದೆ ಮೊನ್ನೆ. ಬೆಂಗಳೂರಿಗೆ ಹೋಗಿ ಬಂದಾಗಿಂದ ನನಗೆ ಒಂದು ಸ್ವಲ್ಪ ಕೋಲ್ಡು, ಕಾಫು, ಒಂದು ಸ್ವಲ್ಪ ಹುಷಾರಿರೋ ಇರಲಿಲ್ಲ. ಅದಕ್ಕೆ ನಾನು ರೆಡಿ ಆಗಿಬಿಟ್ಟು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಎಲ್ಲ ರೆಡಿಯಾಗಿ ಇವಾಗ ಮಾಸ್ಕೊಂಡು ಹಾಕ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಒಬ್ಬನೇ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲೇ ಪರಿಚಯ ಇರೋರ ಹತ್ರ ಒಬ್ಬರು ಬೈಕ್ ಲಿಫ್ಟ್ ತೊಗೊಂಡು ಹೋದೆ. ಹಾಸ್ಪಿಟ್ಲಲ್ಲಿ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಅಲ್ಲೇ ಒಂದು ಸ್ವಲ್ಪ ವರ್ಕ್ ಮಾಡಿ ಬಂದಿರೋ ಪೇಷಂಟ್ಸ್ ಹತ್ರ ಭೇಟಿಯಾಗಿ ಎಲ್ಲ ಅದು ಮಾಡಿಕೊಂಡು ಒನ್ ಅವರಲ್ಲೇ ಕೂತ್ಕೊಂಡು ರೆಸ್ಟ್ ತೊಗೊಂಡು ಮತ್ತೆ ರೂಮ್ ಕಡೆಗೆ ಬರಬೇಕಂತ ಬರ್ತಾಯಿದ್ದೆ. ಹಾಗೆ ಮತ್ತೆ ಕಮ್ಮಿ ಪಿಡಿಯಾಟ್ರಿಕ್ಸ್ ಹಾಲಲ್ಲಿ ಒಂದು ಸ್ವಲ್ಪ ಹೋಗಿ ನೋಡ್ಕೊಂಡು ಬರ್ಬೇಕಂತಿದ್ರು. ಹಾಗೆ ಬರುವಾಗ ಕೆ ಜಿ ಎಫ್ ಫೇಮಸ್ ಆದಂಥ ಪರೋಟ ಊಟವನ್ನು ಕೂಡ ಅಲ್ಲೇ ಬರುವಾಗ ಊಟ ಮಾಡ್ಕೊಂಡು ಬಂದೆ. ಹಾಗೆ ಬರೋ ಅಷ್ಟರಲ್ಲಿ ಸಂಜೆ ಐದು ಆರು ಗಂಟೆ ಆಗಿತ್ತು. ಮಳೆ ಬರೋ ಥರ ಇತ್ತು. ಆದರೂ ಅಷ್ಟರಲ್ಲೇ ಬೇಗ ಬೇಗ ಬಸ್ ಹಿಡ್ಕೊಂಡು ನಡ್ಕೊಂಡು ಬಂದೆ. ಮನೆ ರೂಮ್ಗೆ ಬಂದಮೇಲೆ ಹಾಗೆ ಹುಡುಗರ ಹತ್ರ ಒಂದು ಸ್ವಲ್ಪ ಮಾತಾಡ್ತಾ ಇದು ಮಾಡ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank.